Digambara Digambara Shripada Vallabha Digambara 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 Shripada Vallabha Digambara. ಸಿದ್ಧರೂಪದಲ್ಲಿ ನಾಮಧಾರಕಗೆ ಸ್ವಪ್ನದಿ ತೋರಿದ ಯೋಗಿವರ. ಹರಿಹರ ಅಜರಿಂದದಿಕನು ಸದ್ಗುರು ಎಂಬುದೇ ನಿಗಮಾಗಮ ಸಾರ. ಅಂಬರೀಷನ ಋಷಿ ಶಾಪದಿ ಗಡ ಬಿಡಿಸಿದ ನಾನಾ ರೂಪಧರ. ಅತ್ರಿ ಅನಸೂಯ ಸಂಭೂತನು ಹರಿ ದತ್ತಾತ್ರೇಯ ದಿಗಂಬರ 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 ಶ್ರೀಪಾದವಲ್ಲಭ ದಿಗಂಬರ. ಸುಮತಿಯ ಸುಮತಿಗೆ ಮೆಚ್ಚಿ ಜನಿಸಿದನು ಪೀಠಾಪುರದೊಳು ದಯಾಕರ. ತೀರ್ಥಯಾತ್ರೆಗಳ ಮಾಡುತ್ತ ಲೋಕಕ್ಕೆ ತೋರಿದ ಶುದ್ಧಾಚಾರ. ಗೋಕರ್ಣದಿ ವರ್ಷತ್ರಯ ಶ್ರೀ ಗುರು ಯೋಗ ಸಾಧಿಸಿದ ಧುರಂಧರ. ನದಿಯನ್ನು ಧುಮುಕುವ ದ್ವಿಜ ಸತಿ ಸುತರನ್ ಉಳಿಸಿ ಬೋಧಿಸಿದ ಕೃಪಾಕರ. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ. ರಜಕಗೆ ವರವನ್ನಿತ್ತು ಕುರುವಪುರ ಕ್ಷೇತ್ರದಿ ನೆಲೆಸಿದ ಗಂಭೀರ. ಕಳ್ಳರಿಂದ ಹತನಾದ ವಲ್ಲಭೇಶನ ಬದುಕಿಸಿದನು ಶೂಲಧರ. ಪ್ರಣವ ರೂಪ ತಾನೆಂದು ತೋರಿಸಲು ಹುಟ್ಟುತೆ ನುಡಿದನು ಓಂಕಾರ. ಕೃಷ್ಣ ಸರಸ್ವತಿ ಗುರುಗಳಿಂದ ಯತ್ಯಾಶ್ರಮಗೊಂಡನು ವಿಪ್ರವರ. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ. ಉದರ ಶೂಲದಿಂಬಳಲುವ ವಿಪ್ರನ ಬೇನೆ ಕಳೆದ ಭವರೋಗಹರ. ಯಮನನ ಭಯದಿಂ ಸಾಯಂ ದೇವನ ಪಾರುಗೈದ ಹರಿಭಯಂಕರ. ತೀರ್ಥಯಾತ್ರೆಗಳ ಮಾಡುತ್ತ ಶಿಷ್ಯರ ಕಳುಹಿದ ಹೇಳಿ ಸದಾಚಾರ. ದೇವಿಗೆ ನಾಲಿಗೆ ಅರ್ಪಿಸಿ ಬಂದವಗಿತ್ತನು ವಿದ್ಯೆಯ ಭಂಡಾರ. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ. ಬ್ರಾಹ್ಮಣ ಸೇವೆಗೆ ಮೆಚ್ಚಿ ಪುತ್ರಯುಗ್ಮವನಿತ್ತನು ಪರಮೋದ್ಧಾರ. ಭಕ್ತಿಗೊಲಿದು ಗುರು ಬ್ರಾಹ್ಮಣ ಪುತ್ರನ ಬದುಕಿಸಿದನು ಭಕ್ತೋದ್ಧಾರ. ಶ್ರೀ ಗುರು ಬರಡೆಮ್ಮೆಯತಾ ಹಿಂಡಿಸಿ ತೋರಿದ ಕೃತಿ ಆಶ್ಚರ್ಯ ಗ್ರಹ. ಶ್ರೀ ಗುರು ಮಾಡಿದ ಗಾಣಗಪುರದಲ್ಲಿರುತಿಹ ರಾಕ್ಷಸನುದ್ಧಾರ. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ.
ಬ್ರಾಹ್ಮಣನೆದುರಿಗೆ ಶ್ರೀ ಗುರು ಮಾಡಿದ ವೇದ ಚತುಷ್ಟಿಯ ವಿಸ್ತಾರ. ಫಲಯನ ಮುಖದಿಂ ವೇದವ ನುಡಿಸಿ ತೋರಿದ ಗುರು ಚಮತ್ಕಾರ. ಕರ್ಮ ವಿಪಾಕವ ಹೇಳಿದ ಶ್ರೀ ಗುರು ಬ್ರಹ್ಮಾಂಡ ಪುರಾಣದ ಸಾರ. ಭಸ್ಮವು ಪಾಪವ ಕಳೆವುದು ಎಂಬುದು ಶಂಕರನುಪದೇಶದ ಸಾರ. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ. ದೇಹವು ನಶ್ವರ ಆಯುವು ಅಸ್ಥಿರ ಇದು ಗುರೂಪದೇಶದ ಸಾರ. ಪತಿ ಇಲ್ಲದೆ ಸತಿಗನ್ಯ ದೈವಗಳು ಇಲ್ಲವೆಂಬುದೇ ನಿರ್ಧಾರ. ಸತಿ ಸಾವಿತ್ರಿಯ ಗಂಡನ ಬದುಕಿಸಿ ಕೀರ್ತಿ ಬೆಳಗಿಸಿದ ದೇವವರ. ರುದ್ರಾಕ್ಷಿಗಳು ಧರಿಸಿದ ಮರ್ಕಟ ಕುಕ್ಕುಟ ಆದವು ಉದ್ಧಾರ. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ. ವಿಪ್ರನೊಬ್ಬನಿಗೆ ಶ್ರೀ ಗುರು ಹೇಳಿದ ಕರ್ಮಾನುಷ್ಠಾನದ ವಿವರ. ವ್ರತಗಳಿಗೆಲ್ಲಕ್ಕೂ ಶ್ರೇಷ್ಠ ಸೋಮವಾರದ ವ್ರತವು ಸೌಭಾಗ್ಯಕರ. ಶ್ರೀ ಗುರು ಹೇಳಿದ ಬಹು ವಿಸ್ತಾರದಿ ವಿಪ್ರಗೆ ಸತ್ಕರ್ಮಾಚಾರ. ಸಾವಿರಾರು ಜನ ಕುಣಿಸಿದ ಶ್ರೀ ಗುರು ಮೂವರ ಅತ್ಯಲ್ಪಾಹಾರ. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ. ಒಣಕಟಿಗೆಯನು ಚಿಗುರಿಸಿ ನರಹರಿ ಕುಷ್ಠವ ಕಳೆದನು ತಾಪಹರ. ಸಾಯಂ ದೇವನಿಗೊಲಿದು ಶ್ರೀ ಗುರು ಅವನ ಭಕ್ತಿಯೇ ಶ್ರೇಷ್ಠತರ. ಸಾಯಂ ದೇವನ್ನಿದ್ದಲ್ಲಿಯೇ ಗುರು ಕಾಶಿಯ ತೋರಿದ ಮನೋಹರ. ಶ್ರೇಷ್ಠ ಅನಂತನ ವ್ರತವನ್ನು ಹೇಳಿದ ಸಾಯಂ ದೇವಗೆ ಮುನೀಶ್ವರ. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ. ಈಶ್ವರಲಿಂಗದಿ ಶ್ರೀ ಗುರು ದರ್ಶನ ಕಂಡನು ನರಿ ಹರಿಕವೀಶ್ವರ. ಒಂದೇ ವೇಳೆಗೆ ಭಕ್ತರೇಳು ಜನರೌತಣ ಸ್ವೀಕರಿಸಿದ ಧೀರ. ಕೊಯ್ಸಿದ ಬೆಳೆಯನು ಪುನರಪಿ ಬೆಳೆಸಿ ಶೂದ್ರನಿಗೊಲಿದ ಸುಜನೋದ್ಧಾರ. ಕಾಶಿ ಪ್ರಯಾಗ ಗಯಾಗಳಿಗಿಂತಲೂ ಶ್ರೇಷ್ಠತರವು ಗಂಧರ್ವಪುರ. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ. ಕದಲೀವನದಲ್ಲಿ ನಿಜಾನಂದದೊಳು ಮಗ್ಧನಾದ ಆನಂದಕರ. ಗುಪ್ತನಿದ್ದರು ಅಗಾಧ ಮಹಿಮೆಯ ಪೊರೆವನು ಭಕ್ತರ ನಿರಂತರ. ಭಕ್ತರಿಗೋಸುಗ ನಿತ್ಯ ನಿರಂಜನ ನಿರ್ಗುಣನಾಗುವ ಸಾಕಾರ. ಜಗದೋದ್ಧಾರಕ್ಕೆ ಸದ್ಗುರು ದತ್ತಾತ್ರೇಯ ಮಾಡುತಿಹನವತಾರ. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ.
ನಾಮಧಾರಕಗೆ ಸಿದ್ಧನು ಹೇಳಿದ ಶ್ರೀ ಗುರು ಚರಿತೆಯ ಬೋಧವರ. ಭಕ್ತಿಲಿ ಶ್ರೀ ಗುರು ಚರಿತೆಯ ನೋದ್ವಗೆ ಕೃಪೆ ಮಾಡುವ ನಿರ್ವಿಘ್ನಕರ. ಶ್ರೀ ಗುರು ಚರಿತೆಯ ನೋದ್ವಗೆ ಕೇಳುವಗೆ ಗುರು ನೀಡುವ ನಿಜ ಸುಖಸಾರ. ಶ್ರೀ ಗುರು ಚರಿತೆಯ ಸಪ್ತಹದಿ ಓದಲು ಗುರು ಮಾಡುವ ಸಂಕಟ ದೂರ. ದಿಗಂಬರ ದಿಗಂಬರ ಶ್ರೀಪಾದ ವಲ್ಲಭ ದಿಗಂಬರ. ನಾಮಧಾರಕಗೆ ಸಿದ್ಧಗೆ ಶ್ರೀ ಗುರು ದತ್ತಗೆ ಗೈವೆ ನಮಸ್ಕಾರ. ನಾಮಧಾರಕಗೆ ಸಿದ್ಧಗೆ ಶ್ರೀ ಗುರು ದತ್ತಗೆ ಗೈವೆ ನಮಸ್ಕಾರ. ಶ್ರೀ ಗುರು ಚರಿತೆಯ ಮನನವ ಮಾಡಲು ಪಠಿಸುವೆ ದತ್ತ ಕಥಾಸಾರ. ಶ್ರೀ ಗುರು ಚರಿತೆಯ ಮನನವ ಮಾಡಲು ಪಠಿಸುವೆ ದತ್ತ ಕಥಾಸಾರ. ದಿಗಂಬರ ದಿಗಂಬರ ಶ್ರೀಪಾದ ವಲ್ಲಭ ದಿಗಂಬರ. ದಿಗಂಬರ ದಿಗಂಬರ ದತ್ತ ಸದ್ಗುರು ಋಷೀಶ್ವರ. ದಿಗಂಬರ ದಿಗಂಬರ ಶ್ರೀಪಾದ ವಲ್ಲಭ ದಿಗಂಬರ. ದಿಗಂಬರ ದಿಗಂಬರ ನರಸಿಂಹ ಸರಸ್ವತಿ ಯತೀಶ್ವರ. ದಿಗಂಬರ ದಿಗಂಬರ ಶ್ರೀಪಾದ ವಲ್ಲಭ ದಿಗಂಬರ. ಶ್ರೀಪಾದ ವಲ್ಲಭ ದಿಗಂಬರ. ಶ್ರೀಪಾದ ವಲ್ಲಭ ದಿಗಂಬರ.